ಭಾವುಕ ಆಗಿದೆ ನಾನು ಈ ಈ ಒಂದು ಸಮಯದಲ್ಲಿ ನನಗೆ ಒಂದು ಮತ್ತೆ ಪುನರ್ಜನ್ಮ ಸಿಕ್ಕಿದೆ ಅಂತ ನಾನು ತಪ್ಪಾಗೋದಿಲ್ಲ ಕರ್ನಾಟಕ ಜನತೆಗೆ ಈ ಸಿನಿಮಾನ ನೋಡಿ ನನಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಇವಾಗ ಸಿಕ್ಕಿರೋವಂಥ ರೆಸ್ಪಾನ್ಸ್ ತುಂಬ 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 ಚೆನ್ನಾಗಿದೆ ನಾನು ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ನಮಗೆ ಗೊತ್ತಿದ್ದಿಲ್ಲ ಇಷ್ಟು ಚೆನ್ನಾಗಿ ರಿಸೀವ್ ಮಾಡ್ತಾರೆ ಸಿನಿಮಾನ ಅಂತ ಎಲ್ಲ ಒಂದು ಕಡೆ ಇದು ಅಣ್ಣ ತಂಗಿ ಸೆಂಟಿಮೆಂಟ್ ಸಿನಿಮಾ ಅನ್ನೋ ಒಂದು ಟೈಟಲ್ನ ತಗೊಳ್ಳುತ್ತೆ ಅಂತ ಅನ್ನಿಸ್ತಾ ಇದೆ ನಾವು ಅಂದ್ಕೊಂಡು ಸ್ಟೂಡೆಂಟ್ಸ್ ಬಂದು ನೋಡ್ತಾರೆ ಅಂತ ಬಟ್ ಖಂಡಿತವಾಗ್ಲೂ ಸ್ಟೂಡೆಂಟ್ಸ್ ಒಟ್ಟಿಗೆ ಫ್ಯಾಮಿಲಿ ಸಮೇತ ಒಂದು ಚೂರು ಎಂತ ನೋಡಿ ಖುಷಿ ಪಟ್ಟು ನೀವೆಲ್ಲ ಎಂಜಾಯ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ದಯವಿಟ್ಟು ಇವತ್ತೇ ಟಿಕೇಟ್ ನ ಬುಕ್ ಮಾಡ್ಕೊಂಡು ಸಿನಿಮಾ ಬಂದ್ ನೋಡಿ ನಿಮ್ಮೆಲ್ಲರಿಗೂ ಖಂಡಿತ ಹೋಗ್ಲು ಪ್ರಾಮಿಸ್ ಮಾಡ್ತೀನಿ ಸಿನಿಮಾ ಇಷ್ಟ ಆಗಿ ಆಗುತ್ತೆ ಅಂತ ಈ ಜಲ ಸ್ಥಾನದಲ್ಲಿ ಬಂದು ನಿಂತ್ಕೊಂಡಿರೋದು ಇವತ್ತು ಆ್ಯಸ್ ಎನ್ ಆರ್ಟಿಸ್ಟ್ ಚಂದನ್ ಶೆಟ್ಟಿ ಒಳ್ಳೆ ಕಲಾವಿದ ಅಂತ ಜನ ಮಾತಾಡಿದ್ರೆ ನನ್ನ ಮೊದಲನೇ ಗೆಲುವು ಸೊ ನಿಮ್ಗೆ ಇಂಪ್ರೆಸ್ ಆಗಿದೆ ಎಮೋಷನ್ ಸೀನ್ಗಳು ನಿಮಗೆ ಕನೆಕ್ಟ್ ಆಗಿದೆ ಅಂತ ಹೇಳಿದ್ರೆ ನಾನು ನಿಜವಾಗ್ಲೂ ಇವತ್ತು ನೆಮ್ಮದಿಯಾಗಿ ಮನೆಗೆ ಹೋಗಿ ಮಗತ್ತೀನಿ ದಿನ ತುಂಬ ಭಯದಲ್ಲಿದ್ದೆ ನನ್ನ ಸಿಂಗರ್ ಆಗಿ ಅಕ್ಸೆಪ್ಟ್ ಮಾಡಿದ್ರು ಆ್ಯಕ್ಟರಾಗಿ ಎಲ್ಲೋ ಒಂದು ಕಡೆ ಬೇಡವಾಗಿತ್ತು ಚಂದನ್ಗೆ ಆ್ಯಕ್ಟಿಂಗ್ ಅಂತಲೋ ಅಂತ ಅಂದ್ಕೊಂಡೆ ಬಟ್ ಇವತ್ತು ಬಂದಿರುವಂಥ ರೆಸ್ಪಾನ್ಸು ವಿಜುವಲ್ ಇದಾಗಿಂದ ನಾನು ಹೇಳೋರು ನಿನ್ನ ಸಿನಿಮಾದಲ್ಲಿ ಹೀನೋ ಆಗು ಅಂತ ಹೇಳೋರು ನಾನು ಅವಾಗ ನಕ್ಕಿದ್ದೆ ನಾನು ಬಟ್ ಅವ್ರು ಹೇಳಿದ ಮಾತು ಇವತ್ತು ನಿಜ ಆಗಿದೆ ಸಿನಿಮಾದ ನಾಯಕ ನಟ ಆಗಿರಲಿ ಅವರು ನಾ ಅವ್ರ ಮಗನಲ್ಲಿ ಅವತ್ತೇನೋ ಪ್ರತಿಭೆ ನೋಡಿದ್ರು ಅಂತ ಅನ್ಸುತ್ತೆ ಸೊ ಅದು ಇವತ್ತು ಸತ್ಯ ಆಗಿದೆ ನಮ್ಮ ತಂದೆ ತಾಯಿ ಆಶೀರ್ವಾದ ಕರ್ನಾಟಕ ಜನತೆ ಆಶೀರ್ವಾದ ನಮ್ಮ ಮೀಡಿಯಾ ನಿಮ್ಮ ನೀವೆಲ್ಲ ಯೂಟ್ಯೂಬರ್ಸ್ ಒಂದು ಸಪೋರ್ಟ್ ಬೆಂಬಲ ಆಶೀರ್ವಾದ ಇವತ್ತು ನಾನು ಇವತ್ತು ಮಟ್ಟಕ್ಕೆ ಬಂದಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಸಪೋರ್ಟ್ ಮಾಡಿದ್ದಕ್ಕೆ ಪ್ರತಿಯೊಬ್ಬ ಯೂಟ್ಯೂಬ್ ಚಾನಲ್ಸ್ಗಳು ಮೀಡಿಯಾ ಚಾನೆಲ್ಸ್ ಅಂಡ್ ನ್ಯೂಸ್ ಪೇಪರ್ಸ್ಗಳಿಗೂ ಕರ್ನಾಟಕದ ಎಲ್ಲ ನನ್ನ ಫಾಲೋವರ್ಸ್ ಫ್ಯಾನ್ಸ್ ಗಳಿಗೆ ಸಾಷ್ಟಾಂಗ ನಮಸ್ಕಾರ ಪಶ್ಚಿಮದಲ್ಲಿ ಚಾಲೆಂಜ್ ತಗೊಂಡಿದ್ದೆ ನಾನು ಆ್ಯಕ್ಚುಲಿ ಮಾಡಿದ್ರೆ ಏನೋ ಒನ್ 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 ಶಾರ್ಟ್ ಮಾಡ್ಬೇಕಂತಾರೆ ಮಾಡಿದ್ರೆ ಮೊದಲೇ ಸಿನಿಮಾದಲ್ಲೇ ಬ್ಯಾಂಗ್ ಮಾಡಬೇಕು ಅಂತ ಹೇಳ್ತಾರೆ ಸೊ ಅದಕ್ಕೋಸ್ಕರ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದೆ ಮೂರು ಶೇಡಲ್ಲಿ ಫಸ್ಟ್ ಪಿ ಒನ್ ರೋಲಲ್ಲಿ ಫಸ್ಟ್ ಎಲ್ಲರೂ ಪಿ ಒನ್ ರೋಲ್ ನೋಡಿದಾಗ ಯಾಕಪ್ಪ ಈ ಚಟ್ಟಿ ಈ ಥರ ಮಾಡಿಬಿಟ್ರು ಪಿ ಒನ್ ರೋಲ್ ಯಾಕೆ ಮಾಡಿದ್ರು ಅಂತ ಬಟ್ ಅದೇ ಸೆಕೆಂಡ್ ಹಾಫಲ್ಲಿ ಎಲ್ಲ ಕತೆ ಅವ್ರಿಗೆ ಗೊತ್ತಾದಾಗ ತುಂಬಾ ಎಮೋಷನಲ್ ಫೀಲ್ ಆಗಿದೆ ಪ್ರಾಜೆಕ್ಟ್ಗಳು ಹೇಗಿದೆ ಇದ್ದೀರಾ ಮಾಡ್ತಾ ಸರ್ ಇವಾಗ ಇವಾಗ ಸದ್ಯಕ್ಕೆ ನನಗೆ ಈ ಸಿನಿಮಾನ ಪ್ರತಿ ಮನೆ ಮನೆಗೂ ತಲುಪಿಸ್ಬೇಕು ಅದು ನಿಮ್ಮ ಮುಖಾಂತರನೇ ತಲುಪ್ಬೇಕಾಗಿದೆ ಚೆನ್ನಾಗಿದೆ ಪ್ರಾಡಕ್ಟ್ ಚೆನ್ನಾಗಿದೆ ಅದು ಜನಗಳಿಗೆ ತಲುಪ್ಬೇಕಾಗಿರೋದು ತಲುಪಿಸಬೇಕಾಗಿರೋದು ನಮ್ಮ ಕರ್ತವ್ಯ ಅದಕ್ಕೆ ನಾನು ಮೀಡಿಯಾದವರು ಹಾಗೆ ಯೂಟ್ಯೂಬರ್ಸ್ನ ಸಹಾಯ ಕೋರ್ತಾ ಇದ್ದೀನಿ ಕೈ ಮುಗಿದು ಸಹಾಯ ಕೇಳ್ತಾ ಇದ್ದೀನಿ ದಯವಿಟ್ಟು ಎಲ್ಲಾ ಆಡಿಯನ್ಸ್ ಥಿಯೇಟರ್ಗೆ ಬರೋ ಮಾಡಿಕೊಡಿ ಮಾಡ್ಕೊಡಿ ಸಲ ಒಬ್ರು ಬಂದು ಸಿನಿಮಾ ನೋಡಿದ್ರೆ ಖಂಡಿತ ನಾಲ್ಕು ಜನಕ್ಕೆ ಹೋಗಿ ಹೇಳ್ತಾರೆ ಅಂತ ಈ ಸಿನಿಮಾ ನೋಡಿ ಅಂತ ಇದು ಮೌತ್ ಪಬ್ಲಿಸಿಟಿ ಆದ್ರೆ ಮಾತ್ರ ಈ ಸಿನಿಮಾ ಗೆಲ್ಲಕ್ಕೆ ಸಾಧ್ಯ ಸೊ ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಲವ್ ಯು